ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡದ್ದು ಅಕ್ಕನ ಮನೆಗೆ ಬಂದಿದ್ದೀನಿ. ಸೊ ಮೊದಲು ನಾನು ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ದಿಲ್ಲ ಆಯಿತಾ, ಇಲ್ಲಿ ಹೂವಿನ ಗಿಡಗಳು ಹೇಗಿತ್ತು ಮೊದಲು ಅಂತ. ಸೊ ಇವಾಗ ಮಳೆ ಬಂದ ತಕ್ಷಣ ಇಲ್ಲಿರೋ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸೊ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಒಂದು ವ್ಲಾಗ್ ಮಾಡ್ತಾ ಇದ್ದೀವಿ ನಾವು. ಅಷ್ಟೊತ್ತಿಗೆ ಜೇನು ಥರದ್ದು ಇನ್ನೊಂದು ಏನು ಅದ್ರ ಹೆಸರು ಏನು ಗೊತ್ತಿಲ್ಲ, ನಮ್ಮ ಕಡೆ ಕಡಂದಿ ಅಂತ ಹೇಳ್ತಾರೆ. ಸೊ ಅದು ನೋಡಿ ಆ ಹೂವಿನ ಗಿಡದಲ್ಲಿತ್ತು. ನಾವು ವ್ಲಾಗ್ ಮಾಡಬೇಕಾದ್ರೆ ನಾನು ಹೋಗಿ ಅದನ್ನ ಟಚ್ ಮಾಡಿದೆ, ನನಗೆ ಗೊತ್ತಿಲ್ಲ ಅಲ್ಲಿರೋದು ಅಂತ ಹೇಳ್ಬಿಟ್ಟು. ನೋಡಿ ನನ್ನ ರೌಂಡ್ ರೌಂಡ್ ಹೇಗೆ ಸುತ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡಿದ್ರ. ಅದನ್ನು ಇವಾಗ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅದ್ರ ಹೆಸರು ನಮ್ಮ ಭಾಷೆಯಲ್ಲಿ ಕಡಂದಿ ಅಂತ ಹೇಳ್ತಾರೆ. ಸೊ ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ನೀವು ಏನಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಬೇಕು, ಓಕೆನಾ? ನೋಡಿ ಇವಾಗ ಝೂಮ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ನಾನು ವ್ಲಾಗ್ ಮಾಡಬೇಕಾದ್ರೆ ಮತ್ತೆ ಮತ್ತೆ ನನ್ನ ಹತ್ರ ಹಿಂಗೆ ಓಡಿ ಬರ್ತಾಯಿತ್ತು. ನನಗೆ ಸ್ವಲ್ಪ ಹಾಗೆ ನನಗೆ ಭಯ ಆಗ್ತಾಯಿತ್ತು. ಈಗ ಅಲ್ಲಿ ತನಕ ಹಿಂಗೆ ವ್ಲಾಗ್ ಮಾಡೋಣ ಅಂತೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಈ ಹುಳ ನೋಡಿ, ಆ ಜೇನು ಹುಳ ಥರನೇ ಕಡಂದಿ ಅಂತ ಹೇಳೋದು. ನನಗೆ ಭಯ ಆಗ್ತಾಯಿತ್ತು, ಏನು ಮಾಡಬೇಕು ಇಲ್ಲಿ ಈ ಪ್ಲೇಸಲ್ಲಿಂದ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗುತ್ತಾ ಅಂತ. ನೋಡಿ ಇವಾಗ ನಾನು ಝೂಮ್ ಮಾಡಿ ತೋರಿಸ್ತೀನಿ. ನೋಡಿ, ನೋಡಿದ್ರಾ? ಇದಕ್ಕೆ ನೀವು ಏನು ಹೇಳ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಬೇಕು, ಓಕೆನಾ? ನನಗೆ ಗೊತ್ತಿಲ್ಲ ಇದ್ರ ಹೆಸರು, ನಮ್ಮಲ್ಲಿ ಕಡಂದಿ ಅಂತ ಹೇಳ್ತಾರೆ. ಹಾಗೆಯೇ ಅವರ ಅಕ್ಕನ ಮನೆಗೆ ಬಂದು ಒಂದು ಹೂವಿನ ಗಿಡಗಳು ಮೊದಲು ಸಣ್ಣದಾಗಿತ್ತು ಬಿಸಿಲಿರೋ ಟೈಮಲ್ಲಿ, ಈಗ ಮಳೆ ಬಂದ ತಕ್ಷಣ ಎಷ್ಟು ದೊಡ್ಡದಾಗಿದೆ ನೋಡಿ. ನನಗಂತೂ ತುಂಬ ಖುಷಿಯಾಗಿತ್ತು. ಮೊದಲು ಇಲ್ಲಿ ಹೂ ಗಿಡನೇ ಇಲ್ಲ, ಇಲ್ಲಿ ಹೂವಿನ ಗಿಡಗಳು ಎಲ್ಲ ಒಣಗೋಗಿತ್ತು. ಇವಾಗ ಮತ್ತೆ ಹೊಸದಾಗಿ ಸಣ್ಣ ಗಿಡಗಳಾಗಿತ್ತು. ಮಳೆ ಬಂದ ತಕ್ಷಣ ಎಷ್ಟು ಚೆನ್ನಾಗಿ ಬೆಳೆದಿದೆ. ಇವಾಗ ಒಂದು ಸಣ್ಣ ಸಣ್ಣ ಹೂವುಗಳೆಲ್ಲ ಬಿಡ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು. ಆವತ್ತು ನೋಡಿದಾಗ ಸಣ್ಣದಾಗಿತ್ತಲ್ಲ, ಆವಾಗ ಯೂಟ್ಯೂಬ್ ವ್ಲಾಗ್ ಏನು ಮಾಡ್ತಾನೆ ಇತ್ತಿಲ್ಲ. ಇವಾಗ ಮಳೆ ಬಂದ ತಕ್ಷಣ, ಇವತ್ತು ಮಳೆ ಬಂದ ಟೈಮಿಂದ ಇವತ್ತು ನಾನು ಮೊದಲನೇ ಸಲ ಅವ್ರ ಮನೆಗೆ ಬಂದಿರೋದು. ನೋಡಬೇಕಾದ್ರೆ ಹೂವಿನ ಗಿಡಗಳು ಎಷ್ಟು ಚೆನ್ನಾಗಿ ಆಗಿದೆ ಅಂತ ನನಗೇ ಆಶ್ಚರ್ಯ ಆಗ್ತಾಯಿತ್ತು. ನೋಡಿ ಎಷ್ಟು ಚೆಂದಾಗಿದೆ ಅಂತ. ಇವಾಗ ಸಣ್ಣ ಸಣ್ಣದಾಗಿ ಒಂದು ಹೂಗಳೆಲ್ಲ ಬಿಡ್ತಾ ಇದೆ ನೋಡಿದ್ರ. ಹಾಗೆಯೇ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಹೂ ಗಿಡ ಎಲ್ಲ ನೋಡಬೇಕಾದ್ರೆ ಹಚ್ಚ ಹಸಿರು ಹಸಿರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹಸಿರು ಕಲರಾಗಿ. ಸೊ ಅದಕ್ಕೆ ನನಗೊಂದು ಸಣ್ಣ ವ್ಲಾಗ್ ಮಾಡಿದ್ರೆ ಏನು ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ನಾನು ಒಂದು ಸಣ್ಣ ವ್ಲಾಗ್ ಮಾಡ್ತೀನಿ, ಹಾಗೆ ನೀನು ಕ್ಯಾಮರಾಮ್ಯಾನ್ ಆಗಿ ನನಗೆ ಸಪೋರ್ಟ್ ಮಾಡ್ತೀಯಾ ಅಂತ ಕೇಳಿದೆ. ಆವಾಗ ನನ್ನ ಹಸ್ಬೆಂಡ್ ನನಗೆ ಸಪೋರ್ಟ್ ಮಾಡ್ತಾಯಿದ್ರು ವೀಡಿಯೋ ಮಾಡಬೇಕಾದ್ರೆ. ಸೊ ನೋಡಿ ಫುಲ್ ಹಿಂಗೆ ಗ್ರೀನ್ ಕಲರಾಗಿ ಕಾಣಿಸೋದಂತೆ. ಈ ಮಳೆಗಾಲ ಟೈಮಲ್ಲಿ ಒಂಥರ ಚಂದನಲ್ವ ಮರ ಗಿಡಗಳೆಲ್ಲ ನೋಡಲಿಕ್ಕೆ. ಗಾಳಿ ಬಂದರೆ ಏನಿಲ್ಲ, ಅವ್ರ ಬ್ಯಾಕ್ ಸೈಡಲ್ಲಿ ಮರಗಳು ಜಾಸ್ತಿ ಇದೆ. ಗಾಳಿ ಬಂದರೆ ಮರ ಎಲ್ಲಾದರೂ ಕಟ್ಟಾದರೆ ಮನೆ ಮೇಲೇ ಬೀಳುತ್ತೆ. ಆ ಕಡೆ ನಾವು ಹೋಗಿಲ್ಲ, ನಾನು ಈ ಕಡೆ ಮುಂದ್ಗಡೆ ಇರೋದನ್ನ ಮಾತ್ರ ಹಿಂಗೆ ತೋರಿಸ್ತಾ ಇರೋದು. ಸೊ ನೋಡಿದ್ರೆ ನೋಡಿ ಸಣ್ಣ ಸಣ್ಣ ಫ್ಲವರ್. ಇವಾಗ ಇದೆಲ್ಲ ಬಿಸಿಲಿರೋ ಟೈಮಲ್ಲಿ ಎಲ್ಲ ಕಡ್ದು ಬಿಸಾಕಿದ್ರು ಅವರು. ಇವಾಗ ಮಳೆಗೆ ಮತ್ತೆ ನೋಡಿ ಇಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಮಳೆ ಬಂದಿತ್ತು, ಮಳೆ ಕಡಿಮೆ ಆದ ಸಮಯ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ಆದ್ರೂ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡಿದ್ರ ನೋಡಿ ಹೀಗೆ ಸಣ್ಣ ಸಣ್ಣ ಹೂವು ಇದು.
ಸಣ್ಣ ಸಣ್ಣ ಈಗಾಗೆ ಆಗ್ತಿರೋದು. ಸ್ವಲ್ಪ ಒಂದು 2-3 ದಿನ ಬಿಟ್ಟು ಬಂದರೆ ಚೆನ್ನಾಗೇ ಆಗುತ್ತೆ ಅನಿಸುತ್ತೆ ಫ್ಲವರ್. ಹಾಗೆಯೇ ಈಗ ಮಳೆ ಬಂತಲ್ವ, ಎಲೆಗಳು ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಹಸಿರು ಕಲರಾಗಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಹೇಗೆ ಅನಿಸುತ್ತೆ? ನಿಮ್ಮ ಕಡೆ ಮಳೆ ಬಂದ ತಕ್ಷಣ ಹೇಗಿರುತ್ತೆ ನೋಡಿ, ನಿಮಗೆ ಎಷ್ಟು ಖುಷಿಯಾಗುತ್ತಲ್ವ ಈ ಥರ ಹಸಿರು ಕಲರಿಗೆಲ್ಲ ನೋಡಬೇಕಾದ್ರೆ, ಎಲೆಗಳೆಲ್ಲ ನೋಡಬೇಕಾದ್ರೆ. ನೋಡಿ, ಅದರೊಳಗೆ ಒಂದು ಬೀನ್ಸ್ ಎಲ್ಲ ಇದೆ. ಅದು ತಿಂತಾರಂತೂ ಗೊತ್ತಿಲ್ಲ ಏನಂತ, ನಾನು ಜಸ್ಟ್ ಹಂಗೆ ತೋರಿಸಿದಷ್ಟೇ. ಹಸ್ಬೆಂಡ್ ಹೇಳಿದ್ರು ಅದು ತಿನ್ನಲ್ಲ ಅಂತ ಏನೋ ಹೇಳಿದ್ರು, ಹಾಗೆ ಬೆಳೆದಿದೆ ಅಷ್ಟೇ ಅಂತ. ಮತ್ತು ಈಗ ಇದೇನು ಗೊತ್ತಾ, ನಾವು ಸಣ್ಣದಿದ್ದಾಗ ನಮ್ಮ ತಾತ ಎಲ್ಲ ಇದ್ರಲ್ವ, ತಾತ ಎಲ್ಲ ಎಲೆ ಅಡಿಕೆ ತಿಂತಾಯಿದ್ರು. ಈ ಎಲೆ ಅಡಿಕೆ ಇಲ್ಲದ ಟೈಮಲ್ಲಿ ಇದನ್ನು ಈ ಎಲೆನ ಅಡಿಕೆ ಎಲ್ಲ ಜೊತೆ ಸುಣ್ಣ ಎಲ್ಲ ಸೇರಿಸ್ಕೊಂಡು ತಿಂತಾಯಿದ್ರು. ಈಗ ಅವರಿಗೆ ಮೊದಲು ಎಲೆ ಎಲ್ಲ ಎಲ್ಲಾದರೆ ಖಾಲಿ ಆಯಿತು ಅಂತ ಹೇಳಿದ್ರೆ ಅರ್ಜೆಂಟಿಗೆ ಅಂದ್ಬಿಟ್ಟು ಎಲೆನೆಲ್ಲ ತಿಂತಾಯಿದ್ರು, ಎಲೆ ಅಡಿಕೆ ಸೇರಿಸ್ಕೊಂಡು. ಸೊ ಅದು ನೋಡಿದ್ರೆ ಇಲ್ಲಿ ಬೆಳೆದಿತ್ತು. ನಮ್ಮ ಹಸ್ಬೆಂಡ್ ಜೊತೆ ಹೇಳ್ದೆ ಈ ಥರ ಎಲ್ಲ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿದೆ. ಹಾಗೆಯೇ ಈ ಫ್ಲವರು ಅಷ್ಟೇ, ನಾನು ಯಾವಾಗ ಒಂದು 4ನೇ ಕ್ಲಾಸ್ ಏನೋ ಓದಬೇಕಾದ್ರೆ ನಾನು ಈ ಫ್ಲವರ್ನ ನೋಡಿದ್ದಾಯ್ತಾ, ಈ ಗಿಡನ. ಅಲ್ಲಿಂದ ನನಗೆ ನೋಡಲಿಕ್ಕೇ ಸಿಕ್ಕಿಲ್ಲ. ಇವತ್ತು ನನ್ನ ಹಸ್ಬೆಂಡ್ದು ಅಕ್ಕನ ಮನೇಲಿ ನನಗೆ ನೋಡಲಿಕ್ಕೆ ಸಿಕ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಆವತ್ತು ನಾವು ಬಂದಾಗ ಫುಲ್ಲು ಕರೆದ್ಬಿಟ್ಟಿದ್ರು. ಈಗ ಮಳೆಗೆ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ನೋಡಿ ನೋಡಿದ್ರೆ ಇದೊಂದು ಸಣ್ಣದು ಇವಾಗ ನೋಡಿದ್ರಾ, ಒಂದು ಸಣ್ಣದು. ಮತ್ತು ಆ ಥರ ಇರುವೆ ಇದೆ ಆಯಿತಾ, ಅದಕ್ಕೆ ನಾನು ಜಾಸ್ತಿ ಅಷ್ಟು ಚೆನ್ನಾಗಿ ಟಚ್ ಏನು ಮಾಡ್ತಾಯಿತ್ತಿಲ್ಲ. ಅದು ಕಚ್ಚೋ ಇರುವೆ ಬೇರೆ, ಆ ಕೆಂಪು ಕಲರ್ ಇರುತ್ತಲ್ಲ ಅದು. ಈ ಗಿಡಕ್ಕೆ ಏನಂತ ಹೇಳ್ತಾರೆ ಗೊತ್ತಾ, ನಮ್ಮಲ್ಲಿ ದೊಡ್ಡ ಪಾತ್ರೆ ಅಂತ ಹೇಳ್ತಾರೆ. ಏನಾದರೂ ಸಣ್ಣ ಸಣ್ಣ ಅಲರ್ಜಿ ಎಲ್ಲ ನಮ್ಮ ಮೈಗೆಲ್ಲ ಆದರೆ, ಸೊ ಅದನ್ನು ಸ್ವಲ್ಪ ಒಂದು ಹಿಂಗೆ ಉಜ್ಜು ಅದನ್ನು ಹಿಂಗೆ ಹಚ್ಚಿದ್ರೆ, ಅಲರ್ಜಿ ಆಗಿರೋ ಪ್ಲೇಸಿಗೆಲ್ಲ ಹಚ್ಚಿದ್ರೆ ಉಂಟಲ್ವಾ, ಅದು ಗುಣ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಸ್ಮೆಲ್ಲು ನೋಡಿ ತುಂಬ ಚೆನ್ನಾಗಿದೆ. ನಮ್ಮ ಕಡೆ ದೊಡ್ಡ ಪಾತ್ರೆ ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಗೊತ್ತಿದ್ದರೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇದೇನೋ ಒಂದು ಇದು ಅಂತ ಹೇಳ್ತಾರೆ, ಅದೇನೋ ಏನೋ ಅದ್ರ ಹೆಸರು ಮರ್ತೋಯ್ತು ನನಗೆ, ಏನಂತ ಗೊತ್ತಿಲ್ಲ. ಅದನ್ನು ಬಿಸಿನೀರು ಈ ಮಳೆಗಾಲದಲ್ಲಿ ಜ್ವರ ಕೆಮ್ಮು ಎಲ್ಲ ಬರುತ್ತಲ್ಲ, ಆವಾಗ ಆ ಬಿಸಿನೀರಿಗೆ ಹಾಕಿ ಕುದಿಸಿ ಆ ಬಿಸಿನೀರು ಕುಡಿದ್ರೆ ಉಂಟಲ್ವ ಒಳ್ಳೆಯದು ಅಂತ ಹೇಳ್ತಾರೆ. ಜ್ವರ ಎಲ್ಲ ಬರಲ್ಲ ಅಂತ ಹೇಳ್ತಾರೆ, ಸಣ್ಣ ಮಕ್ಕಳಿಗೆಲ್ಲ ಕೊಟ್ಟರೆ ಒಳ್ಳೇದು ಅಂತ ಹೇಳ್ತಾರೆ. ನಾನು ಕುಡ್ದಿಲ್ಲ, ಏನಂತ ಗೊತ್ತಿಲ್ಲ ಇನ್ನೂ ಕರೆಕ್ಟಾಗಿ ನನಗೆ. ಹಾಗೆಯೇ ಈ ಕಡೆಲ್ಲ ಫ್ಲವರ್ ಏನು ಅಷ್ಟೇನು ಆಗಿಲ್ಲ. ನೋಡ್ಬೇಕಾದ್ರೆ ಮನೆ ನೋಡಿದ್ರೆ ಮನೆದು ಮುಂದುಗಡೆ ಈ ಥರ ಹಸಿರು ಕಲರಾಗಿ ಕಾಣಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ ಮನೆ ಮುಂದೆ ಈ ಥರ ಹಸಿರು ಕಲರಾಗಿ ಗಿಡಗಳು ಮರಗಳೆಲ್ಲ ನೋಡಿದ ತಕ್ಷಣ ಎಷ್ಟು ಚಂದ ಅಲ್ಲ ಮಾರಾಯರೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆಯೇ ಇವಾಗ ಸ್ವಲ್ಪ ಆ ಕಡೆ ಹೋಗೋಣ ಅಂತೆಲ್ಲ ಬೇಕಾದ್ರೆ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಕಾಲಿಗೆ ಸೊಳ್ಳೆ ಕಚ್ಚಿದ ಇದ್ದೆ, ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಿದ್ರು. ನಾಳೆ ಒಂದಿನ ಸೊಳ್ಳೆ ಕಚ್ಚಿದ್ರೆ ಏನು ತೊಂದರೆ ಏನಿಲ್ಲ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ ಮತ್ತೆ. ಹಾಗೆಯೇ ಇದೊಂದು ಫ್ಲವರ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಈಗ ಸಣ್ಣದು ಅದು ಒಂದೇ ಆಗಿರೋದು, ಮಿಕ್ಕಿದೆಲ್ಲ ಸಣ್ಣ ಸಣ್ಣದು, ಇನ್ನು 2-3 ದಿನದಲ್ಲಿ ಬಿಡ್ಬೋದು ಅಷ್ಟೇ.
ಹಾಗೆಯೇ ಈಗ ಮುಂದೆ ಒಂದೇನು ವೈಟ್ ಕಲರ್ದೊಂದು ಫ್ಲವರ್ ಇದೆ ಆಯಿತಾ, ತೋರಿಸ್ತೀನಿ ನಿಮಗೆ. ಇಲ್ಲಿಂದ ನನಗೂ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಸೊಳ್ಳೆಗಳು, ಜಾಸ್ತಿ ಸೊಳ್ಳೆ, ಮಳೆ ಇದೆ ಅಲ್ವಾ, ತುಂಬ ಸೊಳ್ಳೆ. ಆದರೂ ನಾವು ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿಂದ ನೋಡಿದ್ರ ಇದೊಂದು ಫ್ಲವರ್ ನೋಡಿ, ಇದು ತುಂಬ ಚೆನ್ನಾಗಿದೆ, ಸ್ವಲ್ಪ ಜಾಸ್ತಿನೇ ಆಗಿದೆ. ಹಾಗೆಯೇ ಇದೊಂದು ಸಣ್ಣ ವಿಡಿಯೋ ಆಯಿತಾ. ಇದು ಇಷ್ಟ ಆಯ್ತು ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನಾನು ಕಾಮಿಡಿ ವ್ಲಾಗ್ಸೆಲ್ಲ ಹಾಕ್ತಾ ಇರ್ತೀನಿ, ಸೊ ಸಪೋರ್ಟ್ ಮಾಡ್ತಾಯಿರಿ. ಟಾಟಾ, ಬಾಯ್.